ನಮ್ಮ Cinerama Pictures ವಾಹಿನಿಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಮ್ಮ ಮೂವಿ ಸ್ಪೆಷಲ್ ಸರಣಿಯಲ್ಲಿ ಈಗಾಗಲೇ Rajesh Khanna ಅವರನ್ನು ಕುರಿತಂತೆ ಎರಡು ಸಂಚಿಕೆಗಳನ್ನು ನಿಮ್ಮ ಮುಂದೆ ಸಾದರಪಡಿಸಿದ್ದೀವಿ. ಒಂದು ಅವರ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಿದ್ದು, ಇನ್ನೊಂದು ರಾಜಕೀಯ ಜೀವನ. ಈ ಎರಡೂ ಸಂಚಿಕೆಗಳನ್ನು ನೋಡಿ ನಿಮ್ಮ ಸಲಹೆ ಅನಿಸಿಕೆಗಳನ್ನು ಅಲ್ಲಿ ವ್ಯಕ್ತಪಡಿಸಿದ್ದೀರಿ. ಒಬ್ಬ ವೀಕ್ಷಕರು ಕೇಳಿದ್ದಾರೆ, 1969, 70, 71ರಲ್ಲಿ 17 ಸತತ ಚಿತ್ರಗಳಲ್ಲಿ ಅಭಿನಯಿಸಿದ Rajesh Khanna ಅವರಿಗೆ ಸೂಪರ್ ಸ್ಟಾರ್ ಪಟ್ಟವನ್ನು ಇತಿಹಾಸಕಾರರು ಕೊಡ್ತಾರೆ. ಯಾಕೆ ಅದಕ್ಕಿಂತ ಮುಂಚೆ ಯಾರೂ ಸೂಪರ್ ಸ್ಟಾರ್ ಇರಲಿಲ್ವಾ? ರಾಜ್ ಕಪೂರ್, ದಿಲೀಪ್ ಕುಮಾರ್, ಪೃಥ್ವಿರಾಜ್ ಕಪೂರ್, ದೇವಾನಂದ್, ಧರ್ಮೇಂದ್ರ ಇವರೆಲ್ಲರೂ Rajesh Khanna ಅವರಿಗಿಂತ ಮುಂಚೆಯೇ ಹಿಂದಿ ಚಿತ್ರರಂಗದಲ್ಲಿ ಇದ್ದರು. ಆದರೆ ಅವ್ರು ಯಾರಿಗೂ ಈ ಸೂಪರ್ ಸ್ಟಾರ್ ಪಟ್ಟ ಒಲಿಲಿಲ್ಲ. ಯಾಕೆಂದರೆ ಸತತವಾಗಿ 17 ಗೆಲುವುಗಳನ್ನು ಕೊಡೋದಕ್ಕೆ ಈ ಯಾವ ಕಲಾವಿದರಿಂದಲೂ ಸಾಧ್ಯವಾಗಲಿಲ್ಲ. ಅದು ಸಾಧ್ಯವಾಗಿದ್ದು, ಸಂಭವಿಸಿದ್ದು Rajesh Khanna ಅವರ ಕಾಲಘಟ್ಟದಲ್ಲಿ. ಹಾಗಂತ ಈ ಸತತ ಗೆಲುವಿಗೆ Rajesh Khanna ಅವರೊಬ್ಬರೇ ಕಾರಣನ, ಅವರ ಪ್ರತಿಭೆ ಮಾತ್ರ ಕಾರಣವಾ, ಅದಕ್ಕೆ ಅನೇಕ ಜನರ ಕೊಡುಗೆ ಇದೆ ಅಲ್ವಾ ಅಂತ ಮತ್ತೊಬ್ಬ ವೀಕ್ಷಕರು ಪ್ರಶ್ನೆಯನ್ನು ಮಾಡಿದ್ದಾರೆ. ಖಂಡಿತವಾಗಿಯೂ ಅದೊಂದು ಉತ್ತಮವಾದ ಪ್ರಶ್ನೆ. ಅದರ ಸುತ್ತ ಇವತ್ತಿನ ಈ ಸಂಚಿಕೆಯನ್ನು ಹೆಣೆದಿದ್ದೀವಿ. ನೋಡಿ, Rajesh Khanna ಅವರು ನಿಸ್ಸಂದೇಹವಾಗಿ ಒಬ್ಬ ಪ್ರತಿಭಾವಂತ ಕಲಾವಿದರು. ಅವರಷ್ಟೇ ಪ್ರತಿಭಾವಂತರು, ಅವರಿಗಿಂತ ಪ್ರತಿಭಾವಂತರು ಹಿಂದಿ ಚಿತ್ರರಂಗದಲ್ಲಿ ಡಜನ್ಗಟ್ಟಲೆ ನಾಯಕರಿದ್ದರು. ಆದರೆ ಅವ್ರು ಯಾರಿಗೂ ಅಂಥದ್ದೊಂದು ಯಶಸ್ಸು ಸಾಧ್ಯವಾಗಲಿಲ್ಲ. Rajesh Khanna ಅವರಿಗೆ ಅದು ಸಾಧ್ಯವಾಯಿತು. ಅದು ಸಾಧ್ಯವಾಗೋದಕ್ಕೆ ಒಬ್ಬ ವೀಕ್ಷಕರು ಹೇಳ್ತಾರೆ, ಕಿಶೋರ್ ಕುಮಾರ್ ಅವರ ಗಾಯನದಿಂದ Rajesh Khanna ಅವರಿಗೆ ಸೂಪರ್ ಸ್ಟಾರ್ ಪಟ್ಟ ಲಭಿಸಿದೆ ಅಂತ. ಖಂಡಿತವಾಗಿಯೂ ಅದು ಸರಿಯಾದ ಒಂದು ಮಾಹಿತಿ ಅಲ್ಲ. ಯಾಕೆಂದರೆ ಒಂದು ರೀತಿಯಲ್ಲಿ ನೋಡಿದ್ರೆ Rajesh Khanna ಅವರ ಆರಾಧನಾ ಬಂದ ಮೇಲೆ ಕಿಶೋರ್ ಕುಮಾರ್ ಅವರ ಅದೃಷ್ಟ ಬದಲಾಯಿಸ್ತು ಅಂತ ಹೇಳಬಹುದು. ಕಿಶೋರ್ ಕುಮಾರ್ ಅವರು ಕಪ್ಪು ಬಿಳುಪು ಯುಗದಿಂದಲೇ ಹಿಂದಿ ಚಿತ್ರರಂಗದಲ್ಲಿ ಗಾಯಕರಾಗಿ, ನಾಯಕರಾಗಿ ನೆಲೆಗೊಂಡಿದ್ದಂಥವರು. ತಮ್ಮ ಚಿತ್ರಗಳಿಗೆ ಮಾತ್ರ ತಾವು ಹಾಡ್ಕೋತಾ ಇದ್ದರು. ಅದನ್ನು ಬಿಟ್ಟರೆ ಅವರಿಂದ ಹೆಚ್ಚಾಗಿ ಹಾಡಿಸಿದ್ದು ಎಸ್ ಡಿ ಬರ್ಮನ್ ಅವರು ದೇವಾನಂದ್ ಅವರಿಗಾಗಿ. ದೇವಾನಂದ್ ಅವರಿಗೆ ನಿರಂತರವಾಗಿ ಎಸ್ ಡಿ ಬರ್ಮನ್ ಅವರು ಕಿಶೋರ್ ಕುಮಾರ್ ಅವರಿಂದ ಒಂದಾದರೂ ಹಾಡನ್ನು ಹಾಡಿಸ್ತಾ ಇದ್ದಿದ್ದರಿಂದಾಗಿ ಕಲ್ಯಾಣ್ಜಿ ಆನಂದ್ಜಿ ಅಂತವರು ಸಹ ಆಗೊಮ್ಮೆ ಈಗೊಮ್ಮೆ ಕಿಶೋರ್ ಕುಮಾರ್ ಅವರಿಗೆ ಅವಕಾಶಗಳನ್ನು ಕೊಡ್ತಾಯಿದ್ರು. ಆದರೆ ಶಕ್ತಿ ಸಾಮಂತ ಅವರ ಆರಾಧನಾ ಚಿತ್ರದಲ್ಲಿ ಯಾವಾಗ ಇದೇ ಎಸ್ ಡಿ ಬರ್ಮನ್ ಅವರು ಕಿಶೋರ್ ಕುಮಾರ್ ಅವರ ಕಂಠದಿಂದ ಅದ್ಭುತವಾದ ಹಾಡುಗಳನ್ನು Rajesh Khanna ಅವರಿಗಾಗಿ ಹಾಡಿಸ್ತಾರೋ ಆ ಚಿತ್ರದ ಯಶಸ್ಸಿನ ಜೊತೆಯಲ್ಲಿ ಕಿಶೋರ್ ಕುಮಾರ್ ಅವರ ಅದೃಷ್ಟವೇ ಬದಲಾಗುತ್ತೆ. ಹಾಗಂತ Rajesh Khanna ಅವರಿಗೆ ಕೇವಲ ಕಿಶೋರ್ ಕುಮಾರ್ ಅವರು ಒಬ್ಬರೇ ಅಲ್ಲ. ನೋಡಿ, ಅವರ ಚಿತ್ರಜೀವನದ ಈ ಕಾಲಘಟ್ಟದ ಅನೇಕ ಚಿತ್ರಗಳನ್ನು ನೀವು ನೋಡಿದ್ರೆ ಅಲ್ಲಿ ಆನಂದ್ ಚಿತ್ರದಲ್ಲಿ ಮುಖೇಶ್ ಅವರು ಅವರಿಗಾಗಿ ಹಾಡ್ತಾರೆ, ಮನ್ನಾಡೆ ಅವರು ಹಾಡ್ತಾರೆ. ಇನ್ನು ಕಿಶೋರ್ ಕುಮಾರ್ ಅವರಂತೂ ರಾಜೇಶ್ ಖನ್ನಾ ಅವರ ಬಹುತೇಕ ಚಿತ್ರಗಳಲ್ಲಿ ಅವರಿಗೆ ಕಂಠದಾನವನ್ನು ಮಾಡಿದ್ದಾರೆ. ರಫಿ ಅವರು ಸಹ ಆರಂಭದ ದಿನಗಳಲ್ಲಿ ಅವರಿಗೆ ಅದ್ಭುತವಾದ ಹಾಡುಗಳನ್ನು ಕೊಟ್ಟಿದ್ದಾರೆ. ಬಂಧನ್ ಚಿತ್ರದಲ್ಲಿ ಮಹೇಂದ್ರ ಕಪೂರ್ ಅವರು ಸಹ ರಾಜೇಶ್ ಖನ್ನಾ ಅವರಿಗಾಗಿ ಹಾಡಿದ್ದಾರೆ. ಅಂದರೆ ಅವತ್ತು ಹಿಂದಿ ಚಿತ್ರಸಂಗೀತದಲ್ಲಿ ಹಿನ್ನೆಲೆ ಗಾಯಕರಾಗಿ ಪ್ರತಿಷ್ಠಾಪಿತರಾಗಿದ್ದಂಥ 5 ಜನ ಪ್ರಮುಖ ಕಲಾವಿದರು ಮೊಹಮ್ಮದ್ ರಫಿ, ಕಿಶೋರ್ ಕುಮಾರ್, ಮನ್ನಾಡೆ, ಮಹೇಂದ್ರ ಕಪೂರ್ ಹಾಗೂ ಮುಖೇಶ್ ಅವರು. ಈ 5 ಜನ ರಾಜೇಶ್ ಖನ್ನಾ ಅವರಿಗಾಗಿ ಹಾಡುಗಳನ್ನು ಹಾಡಿದ್ದಾರೆ. ಇನ್ನು ನೀವು ಸಂಗೀತ ನಿರ್ದೇಶಕರ ವಿಚಾರಕ್ಕೆ ಬಂದರೆ ಅವತ್ತು ಹಿಂದಿ ಚಿತ್ರರಂಗದ ದಿಗ್ಗಜರು ಅಂತ ಅನ್ನಿಸ್ಕೊಂಡಿದ್ದಂಥ ಜೋಡಿಗಳು ಶಂಕರ್ ಜೈಕಿಶನ್, ಕಲ್ಯಾಣ್ಜಿ ಆನಂದ್ಜಿ, ಲಕ್ಷ್ಮೀಕಾಂತ್ ಪ್ಯಾರೆಲಾಲ್ ಇವರಲ್ಲದೆ S D. Burman, R D. Burman, Madan Mohan, Salil Chowdhury, ಹೀಗೆ ಹಿಂದಿ ಚಿತ್ರರಂಗದ ದಿಗ್ಗಜ ಸಂಗೀತ ನಿರ್ದೇಶಕರೆಲ್ಲರೂ ರಾಜೇಶ್ ಖನ್ನಾ ಅವರ ಚಿತ್ರಗಳಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಇನ್ನು ದೊಡ್ಡ ದೊಡ್ಡ ನಿರ್ಮಾಣ ಸಂಸ್ಥೆಗಳೂ ಸಹ ರಾಜೇಶ್ ಖನ್ನಾ ಅವರ ಒಂದು ಕಾಲ್ ಶೀಟ್ಗಾಗಿ ಮುಗಿ ಬೀಳ್ತಾ ಇದ್ದರು. ಜೊತೆಗೆ ನೀವು ನಿರ್ದೇಶಕರ ಪಟ್ಟಿಯನ್ನು ನೋಡಿದ್ರೆ ಶಕ್ತಿ ಸಾಮಂತ್, ಹೃಷಿಕೇಶ್ ಮುಖರ್ಜಿ, ಅಸಿತ್ ಸೇನ್, ರಾಜ್ ಖೋಸ್ಲಾ, ಮನಮೋಹನ್ ದೇಸಾಯಿ, ಹೀಗೆ ಅವತ್ತು ಹಿಂದಿ ಚಿತ್ರರಂಗದ ದಿಗ್ಗಜ ನಿರ್ದೇಶಕರೂ ಸಹ ಅವರ ಜೊತೆಗೆ ನಿಂತಿದ್ದರು. ಅಂದರೆ ಒಬ್ಬ ವ್ಯಕ್ತಿಯಿಂದ ಯಶಸ್ಸು ಸಾಧ್ಯವಾಗುತ್ತೆ ಅಂತ ಗೊತ್ತಾದ ತಕ್ಷಣ ಅವತ್ತು ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿದ್ದಂಥ ನಿರ್ಮಾಣ ಸಂಸ್ಥೆಗಳು, ನಿರ್ಮಾಪಕರು, ನಿರ್ದೇಶಕರು, ಸಂಗೀತ ನಿರ್ದೇಶಕರು ಎಲ್ಲರೂ ಅವರ ಜೊತೆಯಲ್ಲಿ ಕೆಲಸ ಮಾಡೋದಕ್ಕೆ ಹಾತೊರಿತಾರೆ. ಇದು ಬೇರೆ ಕಲಾವಿದರ ವಿಚಾರದಲ್ಲೂ ನಿಜ ಆಗಿದೆ. ಆದರೆ ರಾಜೇಶ್ ಖನ್ನಾ ಅವರಿಗೆ ಸಿಕ್ಕಷ್ಟು ವೈವಿಧ್ಯಮಯವಾದ ಪಾತ್ರಗಳು ಹಾಗೂ ಈ ಒಂದು ವೈವಿಧ್ಯಮಯವಾದ ತಾಂತ್ರಿಕ ತಂಡ ಅದು ಬೇರೆಯವರಿಗೆ ಸಿಕ್ಕಲಿಲ್ಲ. ಹಾಗಾಗಿ ರಾಜೇಶ್ ಖನ್ನಾ ಅವರಿಗೆ ಯಶಸ್ಸು ಸಾಧ್ಯವಾಗಿದ್ದು. ನೋಡಿ, ಇನ್ನು ನಾಯಕಿಯರ ವಿಚಾರಕ್ಕೆ ಬಂದರೆ ಶರ್ಮಿಳಾ ಠಾಗೂರ್, ಆಶಾ ಪಾರೇಖ್, ಮಮ್ತಾಜ್, ನಂದಾ, ಲೀನಾ ಚಂದಾವರ್ಕರ್, ಹೇಮಮಾಲಿನಿ, ಮಾಲಾ ಸಿನ್ಹಾ, ತನುಜಾ, ಹೀಗೆ ರಾಜೇಶ್ ಖನ್ನಾ ಅವರಿಗಿಂತ ಮೊದಲೇ ಹಿಂದಿ ಚಿತ್ರರಂಗದಲ್ಲಿ ಪ್ರತಿಷ್ಠಾಪಿತರಾಗಿದ್ದಂಥ ಎಲ್ಲ ನಾಯಕಿಯರು ಅವರ ಜೊತೆಯಲ್ಲಿ ಈ ಮೇಲಿನ ಯಶಸ್ವಿ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ ಹಾಗೆ ಇಡೀ ಹಿಂದಿ ಚಿತ್ರರಂಗವೇ ರಾಜೇಶ್ ಖನ್ನಾ ಅವರ ಜೊತೆಯಲ್ಲಿ ಓಡ್ತಾ ಇದೆಯೇನೋ ಅನ್ನುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಹಾಗೂ ಆ ಎಲ್ಲ ಚಿತ್ರಗಳು ಯಶಸ್ಸನ್ನು ಕಂಡುವು. ಅದು ರಾಜೇಶ್ ಖನ್ನಾ ಅವರಿಗೆ ಸೂಪರ್ ಸ್ಟಾರ್ ಪಟ್ಟವನ್ನು ತಂದುಕೊಡ್ತು. ಇನ್ನು ಪಾತ್ರ ವೈವಿಧ್ಯದ ವಿಚಾರಕ್ಕೆ ಬಂದರೆ ಅವರು ದಿಲೀಪ್ ಕುಮಾರ್ ಅವರ ರೀತಿಯಲ್ಲಿ ಭಗ್ನ ಪ್ರೇಮಿಯ ಪಾತ್ರಗಳಿಗೂ ಜೀವವನ್ನು ತುಂಬುತ್ತಾ ಇದ್ದರು. ನೀವು ಅಮರ್ ಪ್ರೇಮ್ ಚಿತ್ರವನ್ನು, ಸಫರ್ ಚಿತ್ರವನ್ನು ನೋಡಿದ್ರೆ ಅಂಥ ಚಿತ್ರಗಳಲ್ಲಿ ಅವರು ಎಷ್ಟು ಅದ್ಭುತವಾದ ಅಭಿನಯವನ್ನು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಇನ್ನು ಆನಂದ್ ಚಿತ್ರದ ಬಗ್ಗೆ ಮಾತಾಡೋದಕ್ಕೆ ಒಂದು ಸಂಚಿಕೆನೇ ಪ್ರತ್ಯೇಕವಾಗಿ ಮಾಡಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ತೀವಿ. ಅದೊಂದು ಅದ್ಭುತವಾದ ಚಿತ್ರ. ಕೆಲವು ಚಿತ್ರಗಳನ್ನು ನೀವು ಯಾವತ್ತಿಗೂ ನೋಡೋದಕ್ಕೆ ಆರಂಭ ಮಾಡಿದ್ರೆ ನಿಲ್ಲಿಸೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಆ ಚಿತ್ರವನ್ನು ಪೂರ್ತಿ ನೋಡಿಯೇ ಮುಗಿಸಬೇಕು ಅಂತ ಅನಿಸುತ್ತೆ. ಅಂಥ ಒಂದು ಚಿತ್ರ ಆನಂದ್.
ಆ ಚಿತ್ರದಲ್ಲಿ ಒಬ್ಬ ಪೋಷಕ ಕಲಾವಿದರಾಗಿ ಕಾಣಿಸ್ಕೊಂಡಂಥ ಅಮಿತಾಬ್ ಬಚ್ಚನ್ ಅವರು ಮುಂದೆ ಈ ಸೂಪರ್ ಸ್ಟಾರ್ ಪಟ್ಟವನ್ನು ರಾಜೇಶ್ ಖನ್ನಾ ಅವರಿಂದ ತಾವು ಪಡ್ಕೊಂಡಿದ್ದು ಕೂಡ ಒಂದು ಇತಿಹಾಸ. ರಾಜೇಶ್ ಖನ್ನಾ ಹಾಗೂ ಅಮಿತಾಬ್ ಬಚ್ಚನ್ ಅವರನ್ನು 2 ಬಾರಿ ತೆರೆಯ ಮೇಲೆ ಒಂದಾಗಿ ಸೇರಿಸಿದವರು ಋಷಿಕೇಶ್ ಮುಖರ್ಜಿಯವರು. ಮೊದಲಿಗೆ ಆನಂದ್ ಚಿತ್ರದಲ್ಲಿ, ನಂತರ ನಮಕ್ ಹರಾಮ್ ಚಿತ್ರದಲ್ಲಿ ಈ ಇಬ್ಬರು ಒಟ್ಟಾಗಿ ಅಭಿನಯಿಸಿದ್ದಾರೆ. ಇನ್ನು ವೇಷಭೂಷಣಗಳ ವಿಚಾರಕ್ಕೆ ಬಂದರೆ ರಾಜೇಶ್ ಖನ್ನಾ ಅವರಿಗೆ ನೀವು ಯಾವುದೇ ರೀತಿಯ ಉಡುಗೆ ತೊಡುಗೆಯನ್ನು ತೊಡಿಸಿದ್ರೂ ಅವರು ತೆರೆಯ ಮೇಲೆ ತಮ್ಮದೇ ಆದಂಥ ಒಂದು ವರ್ಚಸ್ಸನ್ನು ಬೀರ್ತಾಯಿದ್ರು. ನೀವು ಅಮರ್ ಪ್ರೇಮ್, ಸಫರ್, ಆವಿಷ್ಕಾರ್ ಈ ಚಿತ್ರಗಳಲ್ಲಿ ಬೆಂಗಾಲಿ ಬಾಬುಗಳ ರೀತಿಯಲ್ಲಿ ಕಚ್ಚೆ ಪಂಚೆಯನ್ನು ಧರಿಸಿ ಮೇಲೆ ಒಂದು ಕುರ್ತಾ ಹಾಕಿರುವಂಥ ರಾಜೇಶ್ ಖನ್ನಾ ಅವರನ್ನು ನೋಡ್ತೀರಿ. ಅದು ಕೂಡ ನಮಗೆ ಇಷ್ಟವಾಗುತ್ತೆ. ಇನ್ನು ಆನಂದ್ ಚಿತ್ರದಲ್ಲಿ ಒಂದು ಸಾಧಾರಣವಾದ ಪ್ಯಾಂಟು ಹಾಗೂ ಮೇಲೊಂದು ಜುಬ್ಬ ಧರಿಸಿರುವಂಥ ರಾಜೇಶ್ ಖನ್ನಾ ಅವರು ತಮ್ಮ ಆ ಚಟುವಟಿಕೆಯ ಅಭಿನಯದಿಂದಲೇ ಇಡೀ ಚಿತ್ರವನ್ನು ಆವರಿಸಿಕೊಳ್ತಾರೆ. ಕೆಲವು ಚಿತ್ರಗಳಲ್ಲಿ ಅವರು ಸಫಾರಿ ರೀತಿಯ ಉಡುಪುಗಳನ್ನು ಹಾಕ್ತಾಯಿದ್ರು. ಶರ್ಟಿನ ಮೇಲೆ ಒಂದು ಬೆಲ್ಟ್ ಧರಿಸುವಂಥ ಪರಿಪಾಠವನ್ನು ಆರಂಭ ಮಾಡಿದ್ರು. ಜೊತೆಗೆ ತಮ್ಮ ಶರ್ಟ್ಗಳಿಗೆ ಅಂದರೆ ಎರಡೆರಡು ಪಾಕೆಟ್ಗಳು, ಅದಕ್ಕೆ ಫ್ಲಾಪ್ಗಳು, ಕಂಡಕ್ಟರ್ಗಳ ಡ್ರೆಸ್ ರೀತಿಯಲ್ಲಿ ಈ ಭುಜದ ಮೇಲೆ ಒಂದೊಂದು ಫ್ಲಾಪ್ಗಳು, ಅದೆಲ್ಲ ಡಬಲ್ ಸ್ಟಿಚ್ ಮಾಡಿರುವಂಥದ್ದು, ಈ ರೀತಿಯ ಉಡುಗೆ ತೊಡುಗೆಗಳು ಕೂಡ ಅವರಿಗೆ ಸೂಟ್ ಆಗ್ತಾಯಿತ್ತು. ಜೊತೆಗೆ ಇಡೀ ದೇಶದ ಯುವಜನತೆ ರಾಜೇಶ್ ಖನ್ನಾ ಅವರು ಚಲನಚಿತ್ರಗಳಲ್ಲಿ ಯಾವ ರೀತಿಯ ಉಡುಗೆ ತೊಡುಗೆಗಳನ್ನು ತೊಡ್ತಾ ಇದ್ರೋ ಅದನ್ನೇ ಒಂದು ಫ್ಯಾಷನ್ ರೀತಿಯಲ್ಲಿ ತಾವೂ ಅನುಕರಿಸುವಂಥ ಒಂದು ಪರಿಸ್ಥಿತಿ ಆವತ್ತಿನ ದಿನಗಳಲ್ಲಿತ್ತು. ನೋಡಿ, ಹಿಂದಿ ಚಿತ್ರರಂಗದಲ್ಲಿ ಸಾಮಾನ್ಯವಾಗಿ ನಾಯಕರು ಮೀಸೆ ಇಲ್ಲದೇ ಇರೋದೇ ಹೆಚ್ಚು. ಎಲ್ಲೋ ಅಲ್ಲೊಬ್ಬರು ಇಲ್ಲೊಬ್ಬರು ಆಗೊಮ್ಮೆ ಈಗೊಮ್ಮೆ ಮೀಸೆಯನ್ನು ಇಟ್ಕೊಂಡು ಕೂಡ ಅಭಿನಯಿಸ್ತಾರೆ. ರಾಜೇಶ್ ಖನ್ನಾ ಅವರು ಮೀಸೆ ಇಲ್ಲದೆ ಕೂಡ ತಮ್ಮ ಕೋಲು ಮುಖದಿಂದ ಪ್ರೇಕ್ಷಕರನ್ನು ಹಿಡಿದಿಟ್ಟಂಥ ಒಂದು ಕಾಲಘಟ್ಟ ಇತ್ತು. ಆದರೆ ಮುಂದೆ ಅವರು ಸ್ವಲ್ಪ ಬೆಳವಣಿಗೆಯನ್ನು ಕಾಣ್ತಾ ಕಾಣ್ತಾ ಅವರ ಮುಖದ ಚೆಹರೆ ಬದಲಾಗಿದ್ದರಿಂದಾಗಿ ಪ್ರೇಕ್ಷಕರಿಗೆ ಆ ಮೊದಲಿನ ಮುಗ್ಧತೆ ಹಾಗೂ ಅಯಸ್ಕಾಂತೀಯ ಗುಣ ಅವರ ಅಭಿನಯದಲ್ಲಿ ಕಾಣಿಸ್ಲಿಲ್ಲ. ಇನ್ನು ಬಂಧನ್, ಶೆಹಜಾದ, ದುಶ್ಮನ್ ಚಿತ್ರಗಳಲ್ಲಿ ಅವರು ಮೀಸೆ ಇಟ್ಟುಕೊಂಡು ಕೂಡ ಗೆದ್ದಿದ್ದಾರೆ. ಜೊತೆಗೆ ದೋರಾಸ್ತೆ ಚಿತ್ರದಲ್ಲಿ ಕುರುಚಲು ಗಡ್ಡದ ಯುವಕನಾಗಿ ಕೂಡ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಈ ಎಲ್ಲ ಚಿತ್ರಗಳು ಸೂಪರ್ ಹಿಟ್ ಆಗಿದ್ದಕ್ಕೆ ಅವರ ಚಿತ್ರಗಳನ್ನು ಜನ ಮುಗಿಬಿದ್ದು ನೋಡ್ತಾ ಇದ್ದಿದ್ದೇ ಕಾರಣ. ನೋಡಿ, ಋಷಿಕೇಶ್ ಮುಖರ್ಜಿಯವರೇ ತೆರೆಗೆ ತಂದಂಥ ಒಂದು ಚಿತ್ರ ಬಾವರ್ಚಿ. ಆ ಚಿತ್ರದಲ್ಲಿ ಒಬ್ಬ ಅಡುಗೆಯವನಾಗಿ ಒಂದು ಸಾಧಾರಣ ಯೂನಿಫಾರ್ಮ್ನಲ್ಲಿ ಇಡೀ ಚಿತ್ರದಲ್ಲಿ ಅವರು ಕಾಣಿಸ್ಕೊಳ್ತಾರೆ. ಇನ್ನು ಅನುರಾಗ್ ಚಿತ್ರದಲ್ಲಿ ಒಬ್ಬ ಹಳ್ಳಿಯ ಗಮಾರನಾಗಿ ಕೂಡ ಕಾಣಿಸ್ಕೊಳ್ತಾರೆ. ಅಂದರೆ ಒಟ್ಟಾರೆಯಾಗಿ ನೀವು ಯಾವುದೇ ಪಾತ್ರವನ್ನು ಕೊಟ್ಟರೆ ಆ ಪಾತ್ರದೊಳಗೆ ಪರಕಾಯ ಪ್ರವೇಶ ಮಾಡುವಂಥ ಒಂದು ಕಲೆ ಅವರಿಗೆ ಸಿದ್ಧಿಸಿತ್ತು. ಹಾಗಾಗಿ ಅವರು ಯಶಸ್ವಿ ಚಿತ್ರಗಳನ್ನು ಕೊಡೋದಕ್ಕೆ ಕಾರಣ ಆಯಿತು. ನೋಡಿ, ಒಂದು ಕಾಲಘಟ್ಟದಲ್ಲಿ ಕೇವಲ 3 ವರ್ಷದಲ್ಲಿ 17 ಸತತ ಯಶಸ್ವಿ ಚಿತ್ರಗಳನ್ನು ಕೊಟ್ಟು ಇಡೀ ದೇಶದಾದ್ಯಂತ ಒಂದು ಸಂಚಲನವನ್ನೇ ಮೂಡಿಸಿದಂಥ rajeshkhanna ಅವರಿಗೆ ಫ್ಯಾನ್ ಫಾಲೋಯಿಂಗ್ ಹೇಗಿತ್ತು, ಅಭಿಮಾನಿಗಳ ವರ್ತನೆ ಅವರ ವಿಚಾರದಲ್ಲಿ ಹೇಗಿತ್ತು, ಅದೊಂದು ಕುತೂಹಲಕರವಾದ ಅಧ್ಯಾಯ. ಶರ್ಮಿಳಾ ಠಾಗೂರ್ ಅವರೇ rajeshkhanna ಅವರಿಗಿದ್ದ ಜನಪ್ರಿಯತೆ, ಅವರನ್ನು ನೋಡಿ ಜನ ಮುಗಿ ಬೀಳ್ತಾ ಇದ್ದಿದ್ದನ್ನು ನೋಡಿ ಆಶ್ಚರ್ಯಪಟ್ಟಿದ್ದಾರೆ. ಯಾಕೆಂದರೆ ಅವರಿಗಿಂತ ಮೊದಲೇ ಬೇರೆ ನಾಯಕರ ಜೊತೆಯಲ್ಲಿ ಅಭಿನಯಿಸಿದಂಥವರು ಶರ್ಮಿಳಾ ಠಾಗೂರ್ ಅವರು. ಯಾವೊಬ್ಬ ನಾಯಕನಿಗೂ ಇಂಥದ್ದೊಂದು ಜನಪ್ರಿಯತೆ ಇದುವರೆಗೆ ಸಾಧಿತವಾಗಿರಲಿಲ್ಲ ಅನ್ನೋದನ್ನು ಅವರು ಕೂಡ ದಾಖಲಿಸಿದ್ದಾರೆ. ಯಾವುದೇ ಒಂದು ಸ್ಟುಡಿಯೋಗೆ ಶೂಟಿಂಗಿಗೆ ಹೋದರೆ ಅಲ್ಲಿ 500-600 ಜನ ಸಾಲಾಗಿ ನಿಂತಿರ್ತಾ ಇದ್ರಂತೆ. ಅದರಲ್ಲಿ ಹೆಚ್ಚಿನ ಅಭಿಮಾನಿಗಳು ಮಹಿಳೆಯರೇ ಆಗಿರ್ತಾಯಿದ್ರು. ಅವರಿಗೆ rajeshkhanna ಅವರನ್ನು ನೋಡೋದು, ಅವರ ಕೈ ಕುಲುಕೋದು, ಅವರ ಜೊತೆ ಮಾತಾಡೋದೇ ಒಂದು ದೊಡ್ಡ ಸಂಭ್ರಮ ಆಗಿತ್ತು. rajeshkhanna ಅವರ ಜೊತೆಯಲ್ಲಿ 10 ಯಶಸ್ವಿ ಚಿತ್ರಗಳನ್ನು ನೀಡಿರುವಂಥ ನಾಯಕಿ ಮಮ್ತಾಜ್ ಅವರು. ಅವರು ಸೆಟ್ನಲ್ಲಿದ್ದಾಗ rajeshkhanna ಅವರಿಗೆ ತುಂಬ ಕಾಲೆಳಿತಾ ಇದ್ದರು. ಅವರು ಹೇಳ್ತಾರೆ, ಯಾವುದೇ ಒಂದು ಮದ್ರಾಸಿನ ಒಂದು ಹೋಟೆಲಿಗೆ ಹೋದರೆ rajeshkhanna ಅವರನ್ನು ನೋಡೋದಕ್ಕೆ ಸುಮಾರು 500-600 ಜನ ಹುಡುಗಿಯರು ಮುತ್ಕೋತಾ ಇದ್ದರು. rajeshkhanna ಅವರಿಂದಾಗಿ ನಮಗೂ ಒಂದು ರೀತಿಯಲ್ಲಿ ಬೆಲೆ ಬರ್ತಾ ಇತ್ತು. ಯಾಕೆಂದರೆ ಅವರ ಆಟೋಗ್ರಾಫ್ ಸಿಕ್ಕದೇ ಇದ್ದವರು ಎಷ್ಟೋ ಜನ ನಮ್ಮ ಹತ್ರನೂ ಆಟೋಗ್ರಾಫ್ ತಗೋತಾ ಇದ್ದರು. ಅಂಥದ್ದೊಂದು ಸಂಚಲನವನ್ನು ನನ್ನ ಚಿತ್ರಜೀವನದಲ್ಲಿ ನಾನು ನೋಡಿಲ್ಲ ಅಂತ ಮಮತಾದವರು ಹೇಳಿದ್ದಾರೆ. ಇನ್ನು ತಮ್ಮ ನೆಚ್ಚಿನ ನಾಯಕನಿಗೆ, ಸಿನಿಮಾ ನಟನಿಗೆ ಪತ್ರಗಳನ್ನು ಬರೆಯುವಂಥ ಮಹಿಳಾ ಪ್ರೇಕ್ಷಕರು ಕೂಡ ಆಗ ಇದ್ದರು. rajeshkhanna ಅವರಿಗೆ ಎಷ್ಟೋ ಜನ ಹುಡುಗಿಯರು ರಕ್ತದಲ್ಲಿ ಪತ್ರಗಳನ್ನು ಬರೆದಿರುವಂಥ ಉದಾಹರಣೆಗಳಿದೆ. ಜೊತೆಗೆ ಎಷ್ಟೋ ಜನ ಅವಿವಾಹಿತ ಯುವತಿಯರು rajeshkhanna ಅವರನ್ನು ಯಾವ ಪರಿ ಪ್ರೇಮಿಸ್ತಾ ಇದ್ರು ಅಂದರೆ, ಅವರನ್ನಂತೂ ನೇರವಾಗಿ ಭೇಟಿ ಮಾಡೋದಕ್ಕೆ ಸಾಧ್ಯವಿಲ್ಲ, ಅವರನ್ನು ಮದುವೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಆದರೆ ನಾವು ಬಿಡಲ್ಲ ಅಂತ ಹೇಳಿ rajeshkhanna ಅವರ ಫೋಟೋವನ್ನು ಇಟ್ಕೊಂಡು ಆ ಫೋಟೋಗೆ ಹಾರವನ್ನು ಹಾಕಿ ತಮ್ಮದೇ ಬೆರಳನ್ನು ಕತ್ತರಿಸಿಕೊಂಡ್ರು. ಅಲ್ಲಿ ಬರುವ ರಕ್ತವನ್ನು ತಮಗೆ ಸಿಂಧೂರವಾಗಿ ಇಟ್ಕೊಂಡು rajeshkhanna ಅವರ ಜೊತೆಯಲ್ಲಿ ತಮ್ಮ ಮದುವೆ ಆಯಿತು ಅಂತ ಸಂಭ್ರಮಿಸ್ತಾ ಇದ್ರಂತೆ. ಇದನ್ನೆಲ್ಲ ಅವತ್ತಿನ ಕಾಲಘಟ್ಟದಲ್ಲಿ ನೋಡಿದವರಿದ್ದಾರೆ. ಅದನ್ನು ಪತ್ರಿಕೆಗಳಲ್ಲಿ ಪ್ರಕಟವಾಗಿದ್ದನ್ನು ನಾವು ಕೂಡ ಓದಿದ್ದೀವಿ. ಇನ್ನು rajeshkhanna ಅವರು ಯಾವುದೇ ಒಂದು ಸಮಾರಂಭಕ್ಕೆ ಬರಲಿ ಅಥವಾ ಶೂಟಿಂಗಿಗೆ ಬರಲಿ, ಅವರ ಕಾರೇನಾದರೂ ಸ್ಟುಡಿಯೋ ಹೊರಗಡೆ ಪಾರ್ಕ್ ಮಾಡಿದರೆ ಅಥವಾ ಸಮಾರಂಭ ನಡೆಯುವಂಥ ಜಾಗದಲ್ಲಿ ಪಾರ್ಕ್ ಮಾಡಿದರೆ, rajeshkhanna ಅವರು ಅದನ್ನು ಮುಗಿಸಿ ಬರುವ ಹೊತ್ತಿಗೆ ಅವರ ಕಾರಿನ ತುಂಬ ಲಿಪ್ಸ್ಟಿಕ್ ಮಾರ್ಕ್ಗಳಿರ್ತಾ ಇತ್ತಂತೆ. ಅಂದರೆ ಹುಡುಗಿಯರು ತಮ್ಮ ನೆಚ್ಚಿನ ನಾಯಕನ ಆ ವಾಹನಕ್ಕೆ ಮುತ್ತಿಟ್ಟು ಸಂಭ್ರಮಿಸ್ತಾ ಇದ್ರು. ಹಾಗಾಗಿ ಲಿಪ್ಸ್ಟಿಕ್ನ ಮಾರ್ಕು ಇಡೀ ಕಾರಿನ ತುಂಬ ತುಂಬಿಕೊಂಡಿರ್ತಾ ಇತ್ತಂತೆ. kamalhaasan ಅವರು rajeshkhanna ಅವರ ಮಿತ್ರರು. ಒಂದು ಸಾರಿ rajeshkhanna ಹಾಗೂ kamalhaasan ಅವರು ಸ್ವಾರ್ಮ್ ಎನ್ನುವ ಒಂದು ಆಂಗ್ಲ ಚಿತ್ರವನ್ನು ನೋಡೋದಕ್ಕೆ ಹೋಗ್ತಾರೆ. ಚಲನಚಿತ್ರ ಆರಂಭಕ್ಕೆ ಮುನ್ನ ಎಲ್ಲರೂ ಪ್ರೇಕ್ಷಕರು ಒಳಗಿರುವಾಗ ಪ್ರಸಿದ್ಧ ನಟರು ಹೋದರೆ ತೊಂದರೆ ಇಲ್ಲ, ಯಾರ ಕಣ್ಣಿಗೂ ಕಾಣಿಸೋದಿಲ್ಲ, ಎಲ್ಲೋ ಕೆಲವರು ನೋಡ್ತಾರೆ. ಹಾಗಾಗಿ ಚಿತ್ರ ಮಂದಿರದ ಒಳಗೆ ಹೋಗಿ ಕೂತ್ಕೋತಾರೆ. ಆದರೆ ಚಿತ್ರ ಮುಗಿದ ಮೇಲೆ ಏನು ಕಥೆ? ಹಾಗಾಗಿ kamalhaasan ಅವರು ಹೇಳ್ತಾರೆ, ಇನ್ನೇನು ಕ್ಲೈಮ್ಯಾಕ್ಸ್ ಹತ್ರ ಬರ್ತಾ ಇದೆ ಅಂದಾಗ ನಾವು ಹೊರಗಡೆ ಹೋಗೋಣ ಸರ್ ಅಂತ ಹೇಳ್ತಾರೆ. ಆದರೆ rajeshkhanna ಅವರು ಒಪ್ಪಲಿಲ್ವಂತೆ. ಇಲ್ಲ ಇಲ್ಲ, ಸಿನಿಮಾ ಪೂರ್ತಿ ನೋಡಿಕೊಂಡೇ ಹೋಗೋಣ ಅಂತ ಕೂತ್ಕೋತಾರೆ. ಸಿನಿಮಾ ಮುಗಿದ ಮೇಲೆ rajeshkhanna ಅವರು ಯಾವ ಪರಿ ತಮ್ಮ ಅಭಿಮಾನಿಗಳಿಂದ ಮುತ್ತಿಗೆಗೆ ಒಳಗಾದರು ಅಂದರೆ kamalhaasan ಅವರು ಅವ್ರ ಹತ್ರ ಹೋಗೋದಕ್ಕೆ ಸಾಧ್ಯವಾಗಲಿಲ್ವಂತೆ. ಸಾವಿರಾರು ಜನ ಥಿಯೇಟರ್ನಲ್ಲಿದ್ದಂಥ ಅಭಿಮಾನಿಗಳು ತಮ್ಮ ನೆಚ್ಚಿನ ನಟನನ್ನು ಮುಟ್ಟಿ ಸಂಭ್ರಮಿಸಿ ಅವರ ಕುರ್ತಾವನ್ನು ಎಳೆದು ಅಕ್ಷರಶಃ ಹೊರಗೆ ಬರುವ ಹೊತ್ತಿಗೆ rajeshkhanna ಅವರ ಉಡುಗೆ ತೊಡುಗೆ ಎಲ್ಲ ಹರಿದು ಚಿಂದಿಯಾಗಿತ್ತಂತೆ. ಇದನ್ನು kamalhaasan ಅವರೇ ದಾಖಲಿಸಿದ್ದಾರೆ. ಮುಂದೆ kamalhaasan ಅವರ ಒಂದು ಯಶಸ್ವಿ ಚಿತ್ರ ಸಿಗಪ್ಪು ರೋಜಾಗಳು, ಅದನ್ನು ಹಿಂದಿಯಲ್ಲಿ ರೀಮೇಕ್ ಮಾಡಿದಾಗ ರೆಡ್ ರೋಸ್ ಎನ್ನುವ ಹೆಸರಿನಲ್ಲಿ ಅದು ತೆರೆಗೆ ಬರುತ್ತೆ. ಆ ಚಿತ್ರದಲ್ಲಿ ತಮಿಳಿನಲ್ಲಿ ಕಮಲ್ ಮಾಡಿದ ಪಾತ್ರವನ್ನು ಹಿಂದಿಯಲ್ಲಿ rajeshkhanna ಅವರು ನಿರ್ವಹಿಸಿದ್ದಾರೆ. rajeshkhanna ಅವರ ಫ್ಯಾನ್ ಫಾಲೋಯಿಂಗ್ ಯಾವ ಮಟ್ಟದಲ್ಲಿತ್ತು ಅಂದರೆ, ಅಮರ್ ಪ್ರೇಮ್ ಚಿತ್ರದ ಒಂದು ಸನ್ನಿವೇಶವನ್ನು ಹೌರಾ ಬ್ರಿಡ್ಜ್ ಮೇಲೆ ಚಿತ್ರೀಕರಣ ಮಾಡಬೇಕು ಅಂತ ಚಿತ್ರತಂಡ ಪ್ಲಾನ್ ಹಾಕ್ಕೊಂಡಿರುತ್ತೆ. ಅದು ಬಂಗಾಳದಲ್ಲಿ ನಡೆಯುವಂಥ ಕತೆ ಆದ್ದರಿಂದ. ಆದರೆ ಇನ್ನೇನು ಚಿತ್ರೀಕರಣವನ್ನು ಮಾಡಬೇಕು ಅಂದಾಗ ಆಯೋಜಕರು ಯೋಚನೆ ಮಾಡ್ತಾರೆ, ನಿರ್ಮಾಪಕರು, ಅಕಸ್ಮಾತ್ ನಾವು ಬ್ರಿಡ್ಜ್ ಮೇಲೆ ಈ ಒಂದು ದೃಶ್ಯವನ್ನು ಶೂಟಿಂಗ್ ಮಾಡೋದಕ್ಕೆ ಹೋದರೆ ಅಲ್ಲಿ ಅವರ ಅಭಿಮಾನಿಗಳು ಮುತ್ಕೊಂಡ್ರೆ ಅವರ ಭಾರವನ್ನು ಈ ಬ್ರಿಡ್ಜ್ ತಡೆಯುತ್ತಾ? ಆ ಮಟ್ಟದಲ್ಲಿ ಜನ ಸೇರುವಂಥ ಒಂದು ನಿರೀಕ್ಷೆ ಇತ್ತು. ಅದಕ್ಕಾಗಿ ಅದನ್ನು ರದ್ದುಪಡಿಸಿ ಕೊನೆಗೆ ಸ್ಟುಡಿಯೋದಲ್ಲೇ ಆ ಒಂದು ದೃಶ್ಯವನ್ನು ಚಿತ್ರೀಕರಣ ಮಾಡ್ತಾರೆ. ಇದು rajeshkhanna ಅವರಿಗೆ ಅವತ್ತಿನ ದಿನದಲ್ಲಿ ಇದ್ದಂಥ ಒಂದು ಜನಪ್ರಿಯತೆ. ಇಂಥದ್ದೊಂದು ಜನಪ್ರಿಯತೆ ಇದ್ದಿದ್ದರಿಂದಾಗಿಯೇ ಅವರ ಚಿತ್ರಗಳು ಯಶಸ್ಸು ಕಾಣ್ತವೆ. ಅಂಥದ್ದೊಂದು ಯಶಸ್ಸು ಸಾಧಿತವಾಗಿದ್ದರಿಂದಲೇ ಅವರಿಗೆ ಸೂಪರ್ ಸ್ಟಾರ್ ಎನ್ನುವ ಪಟ್ಟ ಸಿಗುತ್ತೆ. ಆದರೆ ಈ ಸೂಪರ್ ಸ್ಟಾರ್ ಪಟ್ಟ ಯಾವತ್ತಿಗೂ ಶಾಶ್ವತವಲ್ಲ. ನೋಡಿ, ಸಾಮಾನ್ಯವಾಗಿ ತುಂಬ ಎತ್ತರಕ್ಕೆ ಏರಿದವರು ತುಂಬ ಆಳಕ್ಕೆ ಬೀಳುವಂಥ ಅಪಾಯ ಕೂಡ ಇರುತ್ತೆ. ಇಷ್ಟೆಲ್ಲ ಅಭಿಮಾನಿಗಳ ಮಹಾಪೂರವನ್ನು ನೋಡಿದಂಥ rajeshkhanna ಅವರು ಮುಂದೆ ಚಲನಚಿತ್ರ ಜೀವನದಲ್ಲಿ ಯಾವ ರೀತಿಯಲ್ಲಿ ಒಂದು ಅಧಪಾತಾಳವನ್ನು ಕಾಣಬೇಕಾಯಿತು, ಅದಕ್ಕೆ ಕಾರಣಗಳೇನು, ಅದೆಲ್ಲವನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.